ಮದ್ದೂರು ಗಣೇಶ ಮೆರವಣಿಗೆ ವೇಳೆ ಕಲ್ಲು ಎಸೆತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮದ್ದೂರಿಗೆ ಬಿಜೆಪಿಯ ಲೀಗಲ್ ಟೀಮ್ ವಕೀಲರ ಸಂಘಕ್ಕೆ ಭೇಟಿ ಮಾಡಿ ವಕೀಲರೊಂದಿಗೆ ಸಭೆ ನಡೆಸಿ ಚರ್ಚೆ ನಡೆಸಿದರು.
ಸಂಘದವ್ರು ಬಂದಿದ್ದಾರೆ, ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾವು ಮುಂದೆ ನೀಡ್ತೀವಿ ಅಂತ ಹೇಳ್ಬಿಟ್ಟು.
ಬಳಿಕ ಬಿಜೆಪಿ ಕಚೇರಿಗೆ ಭೇಟಿ ನೀಡಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕಲ್ಲು ಎಸೆದ ಕಿಡಿಗೇಡಿಗಳ ಪರ ವಕಾಲತು ಹಾಕದಿರಲು ನಿರ್ಧಾರ ಮಾಡಿರುವುದಕ್ಕೆ ವಕೀಲರಿಗೆ ಅಭಿನಂದನೆ ಸಲ್ಲಿಸಿದರು. ಇದೇ ವೇಳೆ ರಾಮ್ ರಹೀಂ ನಗರದ ಮಸೀದಿಯ ಕುರಿತು ದಾಖಲೆ ಪರಿಶೀಲನೆ ನಡೆಸಿ ಘಟನೆ ಬಗ್ಗೆ ರಾಜ್ಯ ಕಾನೂನು ಪ್ರಕೋಷ್ಠ ಮಾಹಿತಿ ಪಡೆದುಕೊಂಡರು.
ಬಗ್ಗೆ ನಡೆದಂಥ ಘಟನೆ ಬಗ್ಗೆ ರಾಜ್ಯ ಪ್ರಕೋಷ್ಠದಿಂದ, ವಕೀಲ ಸಂಘದ ಪ್ರಕೋಷ್ಠದಿಂದ ನಮ್ಮಲ್ಲಿಗೆ ವಸಂತ್ ಕುಮಾರ್ ಅವರ ತಂಡ ನಮ್ಮ ಜೊತೆ ಇವತ್ತು ಮದ್ದೂರಿಗೆ ಭೇಟಿ ಕೊಟ್ಟು ನಮ್ಮ ಮದ್ದೂರಿನ ವಕೀಲರ ಸಂಘದ ಅಧ್ಯಕ್ಷರಾದ ಶಿವಣ್ಣ ಅವರ ನೇತೃತ್ವದಲ್ಲೂ ಕೂಡ ಇವತ್ತೆಲ್ಲವನ್ನು ಡಿ ಸಿ ಅವರಿಗೆ ಮತ್ತು ಎಸ್ ಪಿ ಅವರಿಗೆ, ತಹಸೀಲ್ದಾರ್ಗೆ ಮತ್ತು ನಮ್ಮ ಮದ್ದೂರು ತಾಲೂಕಿನ ವಕೀಲರ ಸಂಘದ ಅಧ್ಯಕ್ಷರಿಗೆ ಅಭಿನಂದನೆಯನ್ನು ಸಲ್ಲಿಸುವುದರ ಮೂಲಕ ನಮ್ಮ ಕಾರ್ಯಕರ್ತರಿಗೆ ಧೈರ್ಯ ತುಂಬಲಿಕ್ಕೆ ಇವತ್ತು ನಮ್ಮ ಬಿ ಜೆ ಪಿಯ ಪ್ರಕೋಷ್ಠದಿಂದ, ವಕೀಲರ ಸಂಘದ ಪ್ರಕೋಷ್ಠದಿಂದ ಬಂದಿದ್ದಾರೆ. ನಾವೆಲ್ಲ ನಿನ್ನೆ ಮೊನ್ನೆ ತ್ರೀ ಡೇಸಿಂದ ಆದಂಥ ಘಟನೆಯಲ್ಲಿ ಹಿಂದೂ ಕಾರ್ಯಕರ್ತರು ಭಾಳ ಎಡೆಗೊಂಡಿದ್ದಾರೆ. ಓ, ನನ್ನ ಮೇಲೆ ಕೇಸ್ ಹಾಕ್ಬಿಡ್ಬೋದು, ಎಫ್ ಐ ಆರ್ ಹಾಕ್ಬಿಡ್ಬೋದು, ನಾವು ಜ ಕೋರ್ಟ್ ಕಲಿಬೇಕಾಗತ್ತೆ, ಜೈಲಿಗೆ ಹೋಗ್ಬೇಕಾಗತ್ತೆ ಅನ್ನೋ ಒಂದು ಭಯ, ಆತಂಕ ಕಾಡ್ತಾ ಇದೆ. ಐನೂರು ಜನದ ಮೇಲೆ ಕೇಸ್ ಹಾಕ್ಬಿಟ್ಟಿದ್ದಾರೆ, ಎಫ್ ಐ ಆರ್ ಹಾಕ್ಬಿಟ್ಟಿದೆ ಅನ್ನೋ ಒಂದು ಭಯದಿಂದನೇ ನಿನ್ನೆ ಸಭೆಗೆ ಬರ್ಬೇಕಾದ್ರೆ ನಮ್ಮ ಹಿಂದೂ ಕಾರ್ಯಕರ್ತರು ಭಾಳ ಭಯ ಪಡ್ತಾ ಇದ್ದಾರೆ. ಅದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಇವತ್ತು ನಮಗೆ ವಕೀಲರ ಸಂಘದಿಂದ ಎಲ್ಲ ಮಾಹಿತಿಯನ್ನು ಅವರು ಕೊಡಲಿಕ್ಕೆ ಬಂದಿದ್ದಾರೆ.
ಕಳೆದ ಮೂರು ದಿವಸದ ಹಿಂದೆಯನ್ನು ಏಳನೇ ತಾರೀಕು ಸಂಜೆ ಏಳು ಗಂಟೆಗೆ ಮದ್ದೂರು ನಗರದ ರಾಮ್ ರಹೀಂ ನಗರದಲ್ಲಿ ಶಾಂತ ರೀತಿಯಲ್ಲಿ ನಮ್ಮ ಧಾರ್ಮಿಕ ಆಚರಣೆಯಾದಂಥ ಹಿಂದೂಗಳ ಗಣೇಶೋತ್ಸವ ಏನು ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ವತಿಯಿಂದ ಸಾರ್ವಜನಿಕವಾಗಿ ಅನೇಕ ಸಾರ್ವಜನಿಕರು ಈ ಗಣೇಶ ಉತ್ಸವ ಮೂರ್ತಿಯನ್ನು ತೆಗೆದುಕೊಂಡು ಗಣೇಶ ವಿಸರ್ಜನೆಗೋಸ್ಕರ ಸಾರ್ವಜನಿಕವಾಗಿ ರಾತ್ರಿ ಹೋಗ್ತಕ್ಕಂಥ ಸಡಗರ ಸಂಭ್ರಮದ ಸಂದರ್ಭದಲ್ಲಿ ಸಹಿಸದೇ ಇರತಕ್ಕಂಥ ಮುಸ್ಲಿಂ ಕಿಡಿಗೇಡಿಗಳು ಮದ್ದೂರು ನಗರದಲ್ಲಿ ದಿ ಬೀದಿ ದೀಪಗಳನ್ನು ಆರಿಸಿ ಬೀದಿ ದೀಪಗಳನ್ನು ಆರಿಸಿ ಸಾರ್ವಜನಿಕರ ಮೇಲೆ ಕಲ್ಲೆಸೆಯೋದ್ರ ಜೊತೆಗೆ ಗಣೇಶ ಮೂರ್ತಿ ಮೇಲೂ ಕೂಡ ಕಲ್ಲುಗಳನ್ನು ಎಸೆದು ಶಾಂತ ರೀತಿಯ ಮದ್ದೂರನ್ನು ಇವತ್ತು ಪ್ರಕ್ಷುಬ್ಧ ವಾತಾವರಣಕ್ಕೆ ಕಾರಣಕರ್ತರಾದ ಕಿಡಿಗೇಡಿಗಳೇನಿದ್ದಾರೆ ಆ ಕಿಡಿಗೇಡಿಗಳ ವಿರುದ್ಧ ಇವತ್ತೆಲ್ಲರೂ ಕೂಡ ನಮ್ಮ ಮದ್ದೂರಿನ ವಕೀಲರಾದ ಸಂಘದ ಅಧ್ಯಕ್ಷರಿರ್ಬೋದು, ಕಾರ್ಯದರ್ಶಿ ಇರ್ಬೋದು, ಖಜಾಂಚಿಗಳು, ನಮ್ಮೆಲ್ಲ ವಕೀಲರು ಮಿತ್ರರು ದೃಢ ನಿರ್ಧಾರವನ್ನು ಮಾಡಿ ಏನು ಈ ಸಮಾಜಘಾತುಕ ಈ ವ್ಯವಸ್ಥಿತ ಪಿತೂರಿಯನ್ನು ನಡೆಸಿದಂಥ ಮುಸ್ಲಿಂ ಪುಂಡ ಯುವಕರ ಇವರ ವಿರುದ್ಧ ನಾವೆಲ್ಲರೂ ಕೂಡ ಒಮ್ಮತವಾಗಿ ನಾವೆಲ್ಲರೂ ಅವರ ಪರವಾಗಿ ಯಾವುದೇ ವಕಾಲತನ್ನು ವಹಿಸೋದಿಲ್ಲ, ಅವರಿಗೆ ಬೇಲನ್ನು ಬೇಲ್ ಅಪ್ಲಿಕೇಶನನ್ನು ಹಾಕೋದಿಲ್ಲ. ಹೀಗೆ ಮದ್ದೂರಿನ ವಕೀಲರ ಸಂಘ ಏನು ಒಂದು ನಿರ್ಣಯ ಮಾಡಿದೆ, ಆ ವಕೀಲರ ಸಂಘದ ನಿರ್ಣಯವನ್ನು ನಮ್ಮ ರಾಜ್ಯ ಬಿ ಜೆ ಪಿ ಕಾನೂನು ಪ್ರಕೋಷ್ಠ ತಂಡ ಸ್ವಾಗತಿಸಲಿಕ್ಕೆ ನಮ್ಮ ವಕೀಲ ಮಿತ್ರರಿಗೆ, ಈ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಆಫೀಸ್ ಬೇರರ್ಸ್ಗೆ, ಮದ್ದೂರಿನ ವಕೀಲರ ಸಂಘದ ಆಫೀಸ್ ಬೇರರ್ಗೆ ಒಂದು ಅಭಿನಂದನೆಯನ್ನು ಸಲ್ಲಿಸಿ ಒಂದು ಸನ್ಮಾನವನ್ನು ಮಾಡಿ, ಈ ಥರದ ಸಮಾಜಘಾತಕ ಕಿಡಿಗೇಡಿಗಳ ವಿರುದ್ಧ ನೀವೇನು ನಿರ್ಣಯವನ್ನು ಮಾಡಿದ್ದೀರಿ, ಭಾಳ ಒಂದು ಅಭೂತಪೂರ್ವ ನಿರ್ಣಯ. ನೀವು ತೆಗೆದುಕೊಂಡಂಥ ನಿರ್ಣಯ ಇಡೀ ರಾಜ್ಯದಲ್ಲಿ ಒಂದು ಶ್ಲಾಘನೀಯ ನಿರ್ಣಯವಾಗಿದೆ. ಹಾಗಾಗಿ ನಾವು ಕಾನೂನು ಪ್ರಕೋಷ್ಠ ಇವತ್ತು ಸ್ವಾಗತಿಸ್ತಾ ಇದ್ದೇವೆ. ಮದ್ದೂರು ವಕೀಲರ ಸಂಘ ತೆಗೆದುಕೊಂಡ ನಿರ್ಣಯದಂತೆ ಮಂಡ್ಯ ಜಿಲ್ಲೆ ಎಲ್ಲ ವಕೀಲರ ಸಂಘಗಳು ಇವತ್ತು ಈ ಸಮಾಜಘಾತಕ ಕಿಡಿಗೇಡಿಗಳ ಪರವಾಗಿ ನಾವು ವಕಾಲತ್ತನ್ನು ವಹಿಸೋದಿಲ್ಲ.
ಇದೇ ವೇಳೆ ರಾಜ್ಯ ಕಾನೂನು ಪ್ರಕೋಷ್ಠದ ರಾಜ್ಯ ಸಂಚಾಲಕ ವಸಂತಕುಮಾರ್, ಬಿಜೆಪಿ ಮುಖಂಡ ಎಸ್ಪಿ ಸ್ವಾಮಿ, ಅಯ್ಯಪ್ಪ, ರಮೇಶ್, ನರಸಿಂಹಮೂರ್ತಿ, ಚಂದನ್ ಕುಮಾರ್, ವಿಶ್ವನಾಥ್, ಪ್ರಸನ್ನ ಸೇರಿ ಹಲವರು ಭಾಗಿಯಾಗಿದ್ದರು.